Hi friends, welcome to my channel. ನೀ ಇರಲು ಜೊತೆಯಲ್ಲಿ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದಿನ ಭಾಗ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಹೊರಗಡೆ ನಿಂತ್ಕೊಂಡಿರ್ಬೇಕಾದ್ರೆ ಒಬ್ಬರು ಬಂದು ರಮೇಶ ಹಿಡಿಯೋ ಸ್ವೀಟು ಅಂತ ಹೇಳಿದಾಗ, ಸ್ವೀಟ ಯಾಕೋ ಏನಾಯಿತು ಅಂತ ಕೇಳಿದಾಗ, ಅಯ್ಯೋ ನಿನ್ನ ಮಗ ಎಕ್ಸಾಮ್ ಬರೆದಿದ್ನಲ್ಲೋ ಅದರಲ್ಲಿ ಪಾಸಾಗಿದ್ದಾನೆ ಅಂತ ಹೇಳಿ ಖುಷಿಯಿಂದ ಕೊಟ್ಟಾಗ, ಈ ಕಡೆ ಕೃಷ್ಣ ಹೋಗಿ, ಏನು ಇಲ್ಲಿ ಯಾರೋ ಹುರ್ಕೊಳ್ಳೋ ಸ್ಮೆಲ್ ಬರ್ತಾ ಇದೆಯಲ್ಲ, ಅದಕ್ಕೆ ಶಾಕಾಯ್ತಾ, ಇನ್ಮೇಲೆ ಏನು ಯೋಚನೆ ಮಾಡಬೇಡಿ, ಹಾಂ ನಾನು ದುಡಿತೀನಿ, ನಮ್ಮ ಮನೇನ ನಮ್ಮ ಮನೆಯವ್ರನ್ನೆಲ್ಲ ಸಾಕ್ತೀನಿ, ಹಾಗೆ ನಿಮ್ಮದು ಆದಷ್ಟು ಬೇಗ ಏನು ಸಾಲ ಇದೆ ಎಲ್ಲ ಕ್ಲಿಯರ್ ಮಾಡ್ತೀನಿ, ಇಡೀ ಸ್ವೀಟು ತಿಂದ್ಕೊಳ್ಳಿ, ಮೈಯಲ್ಲಿರೋ ಕೊಬ್ಬೆಲ್ಲ ಕರಗತ್ತೆ ಅಂತ ಹೇಳಿ ಈ ಕಡೆ ಕೃಷ್ಣ ಊರ್ಮಿಳನಿಗೆ ತಮಾಷೆ ಮಾಡ್ತಾ ಇರ್ತಾನೆ. ಮುಂದೆ ಏನೇನು ಸಂಚಿಕೆ ತಿರುವುಗಳಲ್ಲಿ ತಿರುವಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.